ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಿನಗಳು ನಿಮಿಷಗಳ ವೇಗದಲ್ಲಿ ಸಾಗಿದವು. ಅವತ್ತೊಂದಿನ ಅಪ್ಪ, ಅಮ್ಮ, ವಾಣಿ ಆಂಟಿ, ಈಶ್ವರ್ ಅಂಕಲ್ ಹಾಲ್ನಲ್ಲಿ ಕುಳಿತು ಯಾವುದೋ ವಿಷಯದ ಬಗ್ಗೆ ಮಾತನಾಡುತ್ತಾ ಖುಷಿಯಾಗಿದ್ದರು. ಏನೋ ಗಹನವಾದ ಚರ್ಚೆ ನಡೀತಾ ಇದೆ, ಏನು ಸಮಾಚಾರ ಎಂದು ಅವರ ಬಳಿ ಕುಳಿತೆ. ನಮಗೆ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಅಲ್ಲದೆ ಇನ್ನೇನು ಮಾತಾಡೋಕೆ ಇರುತ್ತೆ ಅಲ್ವೇನೋ ಭಾಸ್ಕರ್ ಎಂದು ಈಶ್ವರ್ ಅಂಕಲ್ ನಮ್ಮಪ್ಪನನ್ನು ನೋಡಿ ಹೇಳಿದಾಗ ಅಪ್ಪ ಅಂಕಲ್ ಮಾತನ್ನು ಅನುಮೋದಿಸಿದರು. ಸ್ವಲ್ಪ ಹೊತ್ತಿನಲ್ಲೇ ಅಚ್ಚು ಸಹ ಬಂದ. ಏನು ಎಲ್ಲರೂ ತುಂಬ ಖುಷಿಯಾಗಿದ್ದೀರಾ ಎಂದು ಕೇಳುತ್ತಾ ನನ್ನ ಬಳಿ ಕುಳಿತ. ನಿಮ್ಮಿಬ್ಬರನ್ನು ಹೀಗೆ ಆದಷ್ಟು ಬೇಗ ಮದುವೆ ಮಂಟಪದಲ್ಲಿ ಕೂರಿಸೋ ಆಸೆ ನಮಗೆ ಎಂದು ಅಮ್ಮ ಆನಂದದಿಂದ ನುಡಿದಾಗ, ಇನ್ನೂ ಎರಡು ತಿಂಗಳು ಕಳೆದರೆ ಅವನಿ ಡಾಕ್ಟರ್ ಆಗ್ತಾಳೆ, ಅದರ ನಂತರ ನಿಮ್ಮಿಬ್ಬರ ಮದುವೆ, ಈಗ ನಿಶ್ಚಿತಾರ್ಥ ಮುಗಿಸಿ ಬಿಡುವ ಅಂತ ಯೋಚಿಸಿದ್ದೇವೆ ಎಂದರು ವಾಣಿ ಆಂಟಿ. ಮದುವೆಗೇನಿಷ್ಟು ಅವಸರ ಎಂದು ನಾನು ಕೇಳಿದಾಗ, ನಿನ್ನ ಯಾವ ಆಸೆಗೂ ನಾವು ಅಡ್ಡ ಬರೋದಿಲ್ಲ, ಆದರೆ ನಾವು ಆರೋಗ್ಯವಾಗಿರುವಾಗಲೇ ನಿಮ್ಮ ಮದುವೆ ನೋಡಬೇಕು ಅಂತ ಆಸೆ ಎಂದಳು ಅಮ್ಮ. ನಾನು ಮೌನವಾಗಿ ಕುಳಿತಿದ್ದೆ. ನನಗೆ ಅಚ್ಚುವನ್ನು ಮದುವೆಯಾಗುವುದು ಖುಷಿಯ ವಿಚಾರವೇ, ಆದರೆ ಆದರೆ ಈಗ ನಿಶಾ ಮತ್ತು ಆಯುಷ್ನ ಸತ್ಯಾಂಶವನ್ನು ಬಿಚ್ಚಿಟ್ಟಿದ್ದಾನೆ ಅಚ್ಚು. ಯಾಕೋ ಮನಸ್ಸಲ್ಲಿ ಒಂದು ಭಯ, ಆತಂಕ ನನ್ನನ್ನು ಕಾಡ್ತಿದೆ. ಆದರೆ ಇದನ್ನು ಮನೆಯವರಿಗೆ ಹೇಳುವುದು ಹೇಗೆ? ಅಚ್ಚುವಿನ ಬಳಿ ಹೇಳುವ ಅಂದರೆ ನೀನೆಲ್ಲದಕ್ಕೂ ಅತಿಯಾಗಿ ಭಯಪಡ್ತೀಯ ಎಂದು ಹೇಳ್ತಾನೆ. ಎಲ್ಲರ ಮುಖದಲ್ಲಿ ಕಾಣುವ ಖುಷಿಯನ್ನು ನೋಡಿದ ಮೇಲೂ ಅವರನ್ನು ನಿರಾಶೆಗೊಳಿಸಲು ನನ್ನ ಮನಸ್ಸು ಇಚ್ಛಿಸಲಿಲ್ಲ. ಸರಿ ಎಂದು ನನ್ನ ಸಮ್ಮತಿ ಸೂಚಿಸಿದೆ. ಮುಂದಿನ ಶುಕ್ರವಾರ ಒಳ್ಳೆ ಮುಹೂರ್ತವಿದೆ, ಅಂದೇ ಈ ಶುಭ ಕಾರ್ಯ ನಡೆಯಲಿ ಎಂದು ಅಪ್ಪ ಸೂಚಿಸಿದಾಗ ಎಲ್ಲರೂ ಅದಕ್ಕೆ ಸಮ್ಮತಿಸಿದರು. ನಿಗದಿತ ದಿನಾಂಕದಂದು ನನ್ನ ಮತ್ತು ಅಚ್ಚು ನಿಶ್ಚಿತಾರ್ಥ ಸಾಂಗವಾಗಿ ನೆರವೇರಿತು. ಅಚ್ಚು ನನ್ನ ಬಳಿ ಬಂದವನೇ ನನ್ನ ಆತಂಕ ಅರಿತಂತೆ, ಅವನಿ don't worry, ಏನಾಗಲ್ಲಮ್ಮ, ಧೈರ್ಯವಾಗಿರು. ಆಯುಷ್ ನನ್ನ ಕಸ್ಟಡಿಯಿಂದ ಹೊರಬರೋದಿಕ್ಕೆ ಸಾಧ್ಯ ಇಲ್ಲ. ನೀನು ಹೀಗೆ ಮಂಕಾಗಿ ಕುಳಿತರೆ ಎಲ್ಲರೂ ಇದು ಒತ್ತಾಯದ ಮದುವೆ ಎಂದು ಅಂದ್ಕೊಳ್ತಾರೆ ಎಂದ. ಅವನ ಮಾತು ನಿಜವೆನಿಸಿತು. ಸಾಧ್ಯವಾದಷ್ಟು ನಗು ನಗುತ್ತಾ ಇರಲು ಯತ್ನಿಸಿದೆ. ಅಪ್ಪ ನನಗೆ ಹೊಸ ಕಾರ್ ತೆಗೆದುಕೊಟ್ಟರು. ಹಿಂದೆ ಡ್ರೈವಿಂಗ್ ಕಲಿತಿದ್ದೆ. ಕಾರ್ ಡ್ರೈವಿಂಗ್ ತುಂಬ ಪ್ರಿಯವಾಗಿದ್ದರೂ ಮನೆಯಲ್ಲಿ ಆಗ ಅದಕ್ಕೆ ಅನುಮತಿ ಇರಲಿಲ್ಲ. ಆದರೆ ಈಗ ಅವರಾಗಿಯೇ ಕೊಡಿಸಿದರು. ಎರಡು ತಿಂಗಳು ಕಳೆದವು. ನನ್ನ ಓದು ಪೂರ್ತಿಯಾಯಿತು. ಇನ್ನು ಒಂದು ವಾರದಲ್ಲಿ ನನ್ನ ಅಚ್ಚು ಮದುವೆ ಎಂದು ನಿಶ್ಚಯವಾಯಿತು. ಮನೆಯಲ್ಲಿ ಮದುವೆ ಸಂಭ್ರಮ. ನನ್ನ ಮತ್ತು ಅಚ್ಚು ಮನೆಯಲ್ಲಿ ಬಂಧುಗಳೆಲ್ಲ ಬರತೊಡಗಿದರು. ನನ್ನ ಮದುವೆಗೆ ಸೀರೆಯೆಲ್ಲ ಅಚ್ಚು ಆರಿಸಿದ್ರಿಂದ ನನಗೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಕಾಗಿರಲಿಲ್ಲ.
ಮದುವೆ ದಿನ ಹತ್ತಿರ ಬಂದಂತೆ ನನ್ನ ಆತಂಕ ಇನ್ನೂ ಹೆಚ್ಚಾಯಿತು. ಕೆಟ್ಟ ಕನಸುಗಳು ಬಿದ್ದು ಮಧ್ಯರಾತ್ರಿ ಎಚ್ಚರವಾಗ್ತಿದ್ದೆ. ಅವತ್ತು ನಮ್ಮ ಮದುವೆಯ ಹಿಂದಿನ ರಾತ್ರಿ ಅಚ್ಚು ಅವಸರವಸರವಾಗಿ ಎಲ್ಲ ಹೋಗುತ್ತಿದ್ದುದನ್ನು ನೋಡಿದೆ. ಮೊದಲೇ ಆತಂಕದಲ್ಲಿದ್ದ ನನಗೆ ಅವನು ಹೋಗುವುದನ್ನು ನೋಡಿ ಯಾಕೋ ಇನ್ನೂ ಭಯವಾಯಿತು. ಅವನ ಹಿಂದೆ ನಾನು ಸಹ ಕಾರಿನಲ್ಲಿ ಹೋದೆ. ತುಂಬ ದೂರ ಚಲಿಸಿದ ಕಾರು ಒಂದು ನಿರ್ಜನ ಪ್ರದೇಶದಲ್ಲಿ ನಿಂತಿತು. ನಾನು ನನ್ನ ಕಾರನ್ನು ಅಲ್ಲೇ ನಿಲ್ಲಿಸಿದೆ. ಅವನು ನಡೆದು ಮುಂದೆ ಹೋದ. ನಾನವನನ್ನು ಹಿಂಬಾಲಿಸಿದೆ. ಅದೊಂದು ಚಿಕ್ಕ ಮನೆ. ಅದರೊಳಗೆ ಹೋದವ ಬಾಗಿಲು ಹಾಕಿದ. ನಾನು ಆ ಮನೆಯನ್ನು ಸುತ್ತು ಹೊಡೆದು ಒಳಗೆ ಹೋಗಲು ದಾರಿ ಇದೆಯಾ ಎಂದು ನೋಡಿದೆ. ಕಿಟಕಿ ಕಾಣಿಸಿತು. ಮೆಲ್ಲ ಕಿಟಕಿ ಬಾಗಿಲು ತೆರೆದಾಗ ಅಲ್ಲಿ ಆಯುಷ್. ಅಯ್ಯೋ ದೇವ್ರೆ, ನನ್ನ ಭಯ ನಿಜವಾಗಿ ಹೋಯಿತು. ಆಯುಷ್ ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ. ಆದರೆ ಸಮಯಕ್ಕೆ ಸರಿಯಾಗಿ ಅಚ್ಚು ಬಂದುದರಿಂದ ಅವನ ಯೋಜನೆ ವಿಫಲವಾಯಿತು. ಅಷ್ಟರಲ್ಲಿ ಹಿಂದಿನಿಂದ ಬಂದವರು ಯಾರೋ ನನ್ನ ಕೈಯನ್ನು ಹಿಂದೆ ಮಾಡಿ ನನ್ನನ್ನು ಅವರಿದ್ದ ಕಡೆಗೆ ಕರೆದೊಯ್ದು, ಆಯುಷ್ನನ್ನು ಬಿಡಲಿಲ್ಲ ಅಂದರೆ ಇವಳನ್ನು ಸಾಯಿಸ್ತೇನೆ ಎಂದು ಅಚ್ಚುಗೆ ಬೆದರಿಕೆ ಹಾಕಿದಳು. ಆ ಧ್ವನಿ ಕೇಳಿ ಅವಳು ನಿಶಾ ಎಂದು ತಿಳಿಯಲು ನನಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ಅಂದರೆ ಅವಳು ರಿಹ್ಯಾಬಿಲಿಟೇಷನ್ ಸೆಂಟರ್ನಿಂದ ತಪ್ಪಿಸಿಕೊಂಡಿದ್ದಾಳೆ. ಅಚ್ಚು, ನನಗೇನಾದರೂ ಪರವಾಗಿಲ್ಲ, ನೀನು ಮಾತ್ರ ಇವರಿಬ್ಬರನ್ನು ಸುಮ್ಮನೆ ಬಿಡಬೇಡ ಎಂದೆ. ಮೊದಲು ಆಗಿದ್ದರೆ ಸ್ನೇಹಿತೆ ಎಂದು ಪರಿಗಣಿಸಿ ಅವಳನ್ನು ಸುಮ್ಮನೆ ಬಿಡಲು ಹೇಳುತ್ತಿದ್ದೆ. ಆದರೆ ಈಗ ಅವಳು ಮಾಡಿರುವ ಪಾಪಗಳು ಗೊತ್ತಾದ ಮೇಲೂ ಅವಳನ್ನು ಸುಮ್ಮನೆ ಬಿಟ್ಟರೆ ಎಷ್ಟೋ ಅಮಾಯಕರ ಜೀವ ಜೀವನ ಹಾಳಾಗುತ್ತದೆ. ಇನ್ನಾದರೂ ನ್ಯಾಯದ ಪರ ನಿಲ್ಲಿಲ್ಲ ಅಂದರೆ ಆ ದೇವರು ಕೂಡ ನನ್ನನ್ನು ಕ್ಷಮಿಸಲ್ಲ. ನಿಮಿಷಳ ಹಾಗೆ ಎಷ್ಟೋ ಹೆಣ್ಣು ಮಕ್ಕಳ ಜೀವನ ಆಯುಷ್ನಿಂದ ನಾಶವಾಗಿದೆ. ಅವನನ್ನು ಸುಮ್ಮನೆ ಬಿಡುವುದಕ್ಕಿಂತ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಮಾಡಬೇಕು ಎಂದುಕೊಂಡೆ. ನನ್ನ ಆಯುಷ್ನನ್ನೇ ಸುಮ್ಮನೆ ಬಿಡಬೇಡ ಅಂತ ಹೇಳುವಷ್ಟು ಬೆಳೆದು ಬಿಟ್ಟಿದ್ಯಾ ನೀನು? ಇವತ್ತೇನಾದರೂ ಸರಿ, ನಿನ್ನ ಮತ್ತು ನಿನ್ನ ಅಚ್ಚುವನ್ನು ಕೊಂದೇ ನಾವಿಬ್ಬರು ಇಲ್ಲಿಂದ ಹೋಗುವುದು ಎಂದು ಅಬ್ಬರಿಸಿದಳು ನಿಶಾ. ನನ್ನ ಕೂದಲನ್ನು ಗಟ್ಟಿಯಾಗಿ ಹಿಡಿದೆಳೆದಳು. ಆ ನೋವನ್ನು ಸಹಿಸಿಕೊಳ್ಳುತ್ತಾ, ಅಚ್ಚು, ಅವನನ್ನು ಸುಮ್ಮನೆ ಬಿಡಬೇಡ ಎಂದೆ. ಅವಳು ಮತ್ತೆ ನನಗೆ ಹಿಂಸೆ ಕೊಟ್ಟಳು. ನಾನು ನನ್ನ ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ಅವಳನ್ನು ಹಿಂದಕ್ಕೆ ತಳ್ಳಿದೆ. ಅವಳ ತಲೆ ಗೋಡೆಗೆ ತಾಗಿತು. ಅದೇ ಸಂದರ್ಭವನ್ನು ಉಪಯೋಗಿಸಿ ಆಯುಷ್ ನನ್ನತ್ತ ಚಾಕು ಎಸೆದ. ಅದು ನೇರ ನನ್ನ ಹೃದಯದ ಬಳಿ ತಾಗಿತು. ನಾನು ಕುಸಿದು ಬಿದ್ದೆ. ಅಚ್ಚು ಕೋಪದಲ್ಲಿ ಅವನನ್ನು ಎನ್ಕೌಂಟರ್ ಮಾಡಿದ. ಆಗ ನಿಶಾ ಎದ್ದು ಬಂದವಳು ನನ್ನನ್ನು ಮತ್ತೆ ಅದೇ ಚಾಕುವಿನಿಂದ ಇರಿದಳು. ಯಾರನ್ನು ನಾನು ಮೊದಲು ಹೃದಯದಲ್ಲಿ ಇರಿಸಿದ್ದೇನೋ ಅವರಿಬ್ಬರೇ ನನ್ನ ಹೃದಯವನ್ನು ಮಾನಸಿಕವಾಗಿಯೂ ಶಾರೀರಿಕವಾಗಿಯೂ ಚೂರು ಮಾಡಿದರು. ಅವಳ ಆಕ್ರೋಶ ಕಡಿಮೆಯಾಗಿರಲಿಲ್ಲ. ಮತ್ತೆ ಚಾಕು ತೆಗೆದು ನನ್ನ ಹೊಟ್ಟೆಗೆ ಇರಿದಳು. ಅಚ್ಚು ನನ್ನತ್ತ ಧಾವಿಸಿ ಬಂದವ ಮೊದಲು ನಿಶಾಳನ್ನು ಶೂಟ್ ಮಾಡಿದ. ಆಯುಷ್ ಮತ್ತು ನಿಶಾ ಅಲ್ಲೇ ಪ್ರಾಣ ಬಿಟ್ಟರು. ಅಚ್ಚು ನನ್ನನ್ನು ಅವನ ಮಡಿಲಿಗೆ ಸೇರಿಸಿ ಪುಟ್ಟ ಮಗುವಿನಂತೆ ಅಳತೊಡಗಿದ. ಯಾವಾಗಲೂ ನನಗೆ ಧೈರ್ಯ ಹೇಳುತ್ತಿದ್ದವನು ನನ್ನ ಸ್ಥಿತಿ ನೋಡಿ ಧೈರ್ಯ ಕಳೆದುಕೊಂಡ.
ನನಗೆ ಮಾತನಾಡಲು ಕಷ್ಟ ಆಗ್ತಿತ್ತು. ಇನ್ನೂ ಕೆಲವೇ ಕ್ಷಣಗಳಲ್ಲಿ ನನ್ನ ಪ್ರಾಣ ಹೋಗುವುದೆಂದು ನನಗೆ ಖಚಿತವಾಯಿತು. ಅವನು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಯತ್ನಿಸಿದ. ನಾನು ಅವನನ್ನು ತಡೆದು, ನಾ ನಾನು ಇನ್ನೂ ಬ ಬದುಕಲ್ಲ, ನನಗೆ ನಿನ್ನ ಹತ್ರ ಮಾತಾಡಬೇಕು ಎಂದು ಕಷ್ಟಪಟ್ಟು ನುಡಿದಾಗ, ನಿನಗೇನಾಗೋದಿಲ್ಲ ಅವನಿ ಎಂದವ ನನ್ನನ್ನು ಕಾರಿನಲ್ಲಿ ಮಲಗಿಸಿ ಆಸ್ಪತ್ರೆಯತ್ತ ಸ್ಟಿಯರಿಂಗ್ ತಿರುಗಿಸಿದ. ಕೊನೆಯ ಸಾರಿ ನನಗೆ ಮಾತಾಡಲು ಅವಕಾಶ ಕೊಡು ಎಂದೆ. ಕಾರು ತಕ್ಷಣ ನಿಲ್ಲಿಸಿ ನನ್ನತ್ತ ಬಂದ. ನನ್ನ ಕೊನೆಯ ಆಸೆ ಈಡೇರಿಸ್ತೀಯಾ ಎಂದು ಕೇಳಿದೆ. ಕಣ್ಣೀರು ಸುರಿಸುತ್ತಾ ಸರಿ ಎಂದು ತಲೆಯಾಡಿಸಿದ. ಮಾತು ಕೊಡು ಎಂದು ಕೇಳಿದೆ. ನನ್ನ ತಲೆ ಮೇಲೆ ಕೈಯಿಟ್ಟ. ನೀನು ನೀನು ವೃದ್ಧಿ ವೃದ್ಧಿಯನ್ನು ಮದುವೆ ಆಗಬೇಕು ಎಂದೆ. ವೃದ್ಧಿ ಯಾರು? ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗಲ್ಲ ಎಂದ. ನನಗೆ ಮಾತನಾಡಲು ಸಾಧ್ಯವಿಲ್ಲ ಅನಿಸಿದಾಗ ಹೇಗೋ ಕಷ್ಟಪಟ್ಟು ನನ್ನ ರೂಮಲ್ಲಿ ಡೈರಿ ಎನ್ನುವಷ್ಟರಲ್ಲಿ ನನ್ನ ಪ್ರಾಣ ಹೋಗಿ ಆಗಿತ್ತು. ಆದರೆ ಸಾಯುವ ಕೊನೆಯ ಕ್ಷಣ ನನ್ನ ಅಪ್ಪ ಅಮ್ಮನ ನೆನಪು, ವಾಣಿ ಆಂಟಿ, ಈಶ್ವರ್ ಅಂಕಲ್, ನನ್ನ ಡಾಕ್ಟ್ರ್ ಆಗಬೇಕೆಂಬ ಕನಸು, ಟೀಚರ್ ಆಂಟಿ ಎಲ್ಲ ಒಂದೊಂದಾಗಿ ಕಣ್ಣ ಮುಂದೆ ಬಂತು. ಮೇಘ ಕೂಡ ಕಣ್ಣ ಮುಂದೆ ಬಂದು ಹೋದಳು. ನನ್ನ ಸಾವಿನ ಬಳಿಕ ಅಚ್ಚು ನನ್ನ ನೆನಪಲ್ಲೇ ಕೊರಗಬಾರ್ದು, ಅವನ ಜೀವನ ಸರಿಯಾಗಬೇಕು ಎಂಬ ಆಸೆ ಬಲವಾಗಿ ಇದ್ದ ಕಾರಣ ನಾನಿನ್ನೂ ಆತ್ಮಗಳ ಲೋಕಕ್ಕೆ ಹೋಗಲಿಲ್ಲ. ನಿಮ್ಮಿಬ್ಬರ ಜೀವನ ಸರಿಯಾಗುವ ತನಕ ನನ್ನ ಆತ್ಮಕ್ಕೆ ತೃಪ್ತಿ ಸಿಗುವುದಿಲ್ಲ. ಮದುವೆಯ ಸಂಭ್ರಮವಿದ್ದ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿತು. ಖುಷಿಯಿಂದ ಹೊಳೆಯಬೇಕಾದ ಕಣ್ಣುಗಳಲ್ಲಿ ನನಗೋಸ್ಕರ ಕಣ್ಣೀರು ಕಂಡೆ. ದಿನಗಳು ಕಳೆದಂತೆ ಯಾಂತ್ರಿಕವಾಗಿ ಬದುಕಲು ನಮ್ಮ ಅಪ್ಪ ಅಮ್ಮ ಕಲಿತರು. ಅಚ್ಚು ಅವನ ಪೂರ್ತಿ ಶ್ರದ್ಧೆ ಕೆಲಸದಲ್ಲೇ ಇರಿಸಿದ. ಆದರೂ ನನ್ನ ನೆನಪಿನಲ್ಲಿ ಅವನು ಕಣ್ಣೀರು ಹಾಕುವುದು ನನಗೆ ಕಾಣ್ತಾ ಇತ್ತು. ನನ್ನನ್ನು ಅವನಿಗೆ ನೋಡಲು ಅಥವಾ ನನ್ನ ಮಾತುಗಳನ್ನು ಅವನಿಗೆ ಕೇಳಿಸಲು ಸಾಧ್ಯವಾಗ್ತಿರಲಿಲ್ಲ. ಅಚ್ಚು ನನ್ನ ಹೆಸರಲ್ಲಿ ಒಂದು ಆಸ್ಪತ್ರೆ ನಿರ್ಮಿಸಿದ. ಅಲ್ಲಿ ಬಡವರಿಗಾಗಿ ಮಾತ್ರ ಚಿಕಿತ್ಸೆ ನೀಡಲಾಗ್ತಿತ್ತು. ಹಲವಾರು ಜನರು ಮನಸಾರೆ ಅವನನ್ನು ಹರಸಿದಾಗ ನನಗೂ ಖುಷಿಯಾಯಿತು. ನನ್ನ ಕನಸನ್ನು ಅವನು ನಿಜ ಮಾಡಿದ ಎಂದಳು ಅವನಿ. ಅವನಿಯ ಕತೆ ಕೇಳಿ ನನ್ನ ಕಣ್ಣುಗಳಿಂದ ಅಶ್ರುಬಿಂದುಗಳು ಜಾರಿದವು. ಈ ವಿಧಿ ಎಷ್ಟು ಕ್ರೂರ ಎಂದನಿಸಿತು. ಒಳ್ಳೆಯವರು ದೇವರಿಗೆ ಪ್ರಿಯರು ಇರಬೇಕು, ಇಲ್ಲದೇ ಇದ್ದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಅವನಿಗೆ ಸಾವು ಬರ್ತಿರಲಿಲ್ಲ. ಅವನಿಯ ಮೇಲೆ ಅವಳ ಅಚ್ಚುವಿಗೆ ಇರುವ ನಿಸ್ವಾರ್ಥ ಪ್ರೀತಿ ನನ್ನನ್ನು ಮೂಕಳನ್ನಾಗಿ ಮಾಡಿತು.
ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನು ಇಷ್ಟೊಂದು ಪ್ರೀತಿಸಲು ಸಾಧ್ಯವಾ? ನನಗೆ ಆರ್ಯನ ಮೇಲಿದ್ದ ಗೌರವ ದುಪ್ಪಟ್ಟಾಯಿತು. ನನಗೆ ಅವರ ಮೇಲೆ ಪ್ರೀತಿ ಮೂಡಿದ್ರಲ್ಲಿ ತಪ್ಪಿಲ್ಲ ಎಂದನಿಸಿತು. ಇಂಥ ವ್ಯಕ್ತಿತ್ವದ ಒಡೆಯನನ್ನು ಯಾರಿಂದಲಾದರೂ ಪ್ರೀತಿಸದೇ ಇರಲು ಸಾಧ್ಯವೇ? ಅವರಿಗೆ ನನ್ನ ಮೇಲೆ ಪ್ರೀತಿ ಇರದಿದ್ದರೂ ಪರವಾಗಿಲ್ಲ, ನಾನು ಅವರನ್ನು ನನ್ನ ಕೊನೆಯುಸಿರಿನ ತನಕ ಪ್ರೀತಿಸುವೆ ಎಂದು ಮನಸ್ಸಲ್ಲೇ ಅಂದ್ಕೊಂಡೆ. ಈ ಮನುಷ್ಯ ಜೀವನ ಒಂದು ವಿಸ್ಮಯವೇ ಸರಿ. ಯಾರು ಯಾವಾಗ ಹೇಗೆ ನಮ್ಮ ಜೀವನವನ್ನು ಪ್ರವೇಶಿಸ್ತಾರೆ ಅಂತ ಬಲ್ಲವರು ಯಾರೂ ಇಲ್ಲ. ಎಲ್ಲೋ ಇದ್ದ ಅಚ್ಚು, ಎಲ್ಲೋ ಇದ್ದ ಅವನಿ, ಈಗ ನನ್ನ ಜೀವನದ ಬೆಸುಗೆ ಇವರಿಬ್ಬರೊಂದಿಗೂ ಬೆಸೆದುಕೊಂಡಿದ್ದೆ. ಇದು ಯಾವ ರೀತಿಯ ಬಂಧ? ಅವನಿ, ನಿನಗೆ ಹೇಗೆ ನನ್ನ ಪರಿಚಯ? ಅಚ್ಚುವನ್ನು ನಾನೇ ಮದುವೆ ಆಗಬೇಕು ಎಂದು ನೀನು ಬಯಸಿದಾದರೂ ಯಾಕೆ? ಇಷ್ಟು ದಿನ ನನ್ನ ಕಣ್ಮುಂದೆ ಬಾರದವಳು ಇಂದು ಬಂದದ್ದು ಹೇಗೆ, ಯಾಕೆ? ನನ್ನ ಪ್ರಶ್ನೆಗೆ ಉತ್ತರ ಕೊಡು ಎಂದು ಕೇಳಿದೆ. ಮುಂದುವರೆಯುವುದು.